Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನಲ್ಲಿ ಅನಧಿಕೃತವಾಗಿ ವಾಸ ಮಾಡ್ತಾ ಇರುವಂತಹ ಒಂದು ಘಟನೆ ಬೆಳಕಿಗೆ ಬಂದಿದೆ. Srigandhakavalನಲ್ಲಿ Ambedkar Hostel ಮೇಲೆ ಅಧಿಕಾರಿಗಳು ಏಕಾಏಕಿ ದಾಳಿ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಅನಧಿಕೃತವಾಗಿ ಕೆಲವರು ವಾಸ ಮಾಡ್ತಾ ಇರುವಂಥದ್ದು ಬೆಳಕಿಗೆ ಬಂದಿದೆ. ಇಲಾಖೆ ಕಮಾಂಡೆಂಟ್ ಮತ್ತು ಡಿಎಸ್ಆರ್ಇ ಪೊಲೀಸರು ದಾಳಿ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಅನೇಕರು ಅನಧಿಕೃತವಾಗಿ ವಾಸ ಮಾಡ್ತಾ ಇರುವಂಥದ್ದು ಬೆಳಕಿಗೆ ಬಂತು. ಇವತ್ತು ಬೆಳಗಿನ ಜಾವ 4:30 ಸುಮಾರಿಗೆ ಅಧಿಕಾರಿಗಳು ದಾಳಿ ಮಾಡಿದರು, ಪರಿಶೀಲನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ 12 ಜನ ಅನಧಿಕೃತವಾಗಿ ವಾಸ ಮಾಡ್ತಾ ಇರುವಂಥದ್ದು ಪತ್ತೆಯಾಗಿದೆ. ಇನ್ನು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ವಾರ್ಡನ್ ಹಾಗೂ ಭದ್ರತಾ ಸಿಬ್ಬಂದಿಗಳು ಯಾರೂ ಕೂಡ ಇರಲಿಲ್ಲ, ಎಲ್ಲರೂ ಗೈರಾಗಿದ್ದರು. 7 ಖಾಸಗಿ ವಾಹನಗಳು ಹಾಸ್ಟೆಲ್ ಆವರಣದಲ್ಲಿ ಪಾರ್ಕಿಂಗ್ ಕೂಡ ಮಾಡಲಾಗಿತ್ತು.
ಗುರುತಿನ ಚೀಟಿ ಕೊಡ್ತೀರಾ? ID card ಕೊಡ್ತೀರಾ?
ಹೌದು ಸರ್.
ಎಷ್ಟು ಜನ ಇದ್ದಾರೆ ಈಗ ಆಲ್ರೆಡಿ ಸ್ಟೂಡೆಂಟ್ಸು?
ಇವಾಗ 10 ಜನ ಇದ್ದಾರೆ ಸರ್.
300 ಇದ್ದಾರೆ ಈಗ.
ಹೌದು, ಟೋಟಲ್ಲು 270 ಇದೆ ಸರ್.
ಹಾಂ, 270 ರಿಜಿಸ್ಟರ್ ಆಗಿದೆಯಾ?
270 ಇದೆ.
ಟೋಟಲ್ ಸ್ಟ್ರೆಂತ್ ಎಷ್ಟಿದೆ ಇಲ್ಲಿ?
ಏನು ಓದ್ತೀರಪ್ಪ ನೀವು?
ನಾನು ಮಾಸ್ಟರ್. ನೋಟ್ ಮಾಡಿ. ಅಲ್ಲ, ಟೋಟಲ್ ಅಡ್ಮಿಷನ್ ಎಷ್ಟು ಸಿಕ್ಕತ್ತೆ? ಹೊಸ ಬಿಲ್ಡಿಂಗಲ್ಲಿ 70 ಇದೆ ಟೋಟಲ್.
ಹಾಂ, ಅದಿನ್ನೂ ಅಡ್ಮಿಷನ್ ಬಂದಿಲ್ಲ, ಬಟ್ 370 ಟೋಟಲ್ ಇದೆ.
ಅಂದರೆ ಈಗ ಟೋಟಲ್ ಇದ್ದಿದ್ದು ಅಲ್ವಾ ಅದು?
ಅವರು ಕೆಳಗಡೆ ಇದ್ರು. ಈ ಹಾಲ್ ರೂಮ್ ಕೆಳಗೆ ಲಿಸ್ಟ್ ಮಾಡಿದ್ದಾರೆ, ಕೆಳಗಡೆ ಇಲ್ಲಿ ಬಂದು ಮಲಗ್ತಿದ್ದಾರೆ ಇವರು ಪರಶುರಾಮನ್.
ಯಾರು? ಪರಶುರಾಮ.
ಅಲ್ಲಿ
ಯಾವರು? ಗಂಜಿಗುಂಟೆ.
ಯಾವರು?
ಇದು ನಿಮ್ದಲ್ವಾ ಅದು?
ಅವರು.